ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಿನಿಮಾ ರಂಗದ ಹಿನ್ನೆಲೆಯಿಂದ ಬಂದು ಬಣ್ಣದ ಲೋಕದಲ್ಲಿ ಸಾಕಷ್ಟು ಜನ ಗೆದ್ದಿದ್ದಾರೆ. ಸ್ಟಾರ್ ನಟರ ಮಕ್ಕಳು, ಮೊಮ್ಮಕ್ಕಳು ಸಿನಿಮಾ ರಂಗದಲ್ಲಿ ಅದೃಷ್ಟ ಪರೀಕ್ಷೆಗೆ ನಿಂತು ದೊಡ್ಡ ಸಕ್ಸಸ್ ಕಂಡವರು ಇದ್ದಾರೆ, ಸೋತು ಸುಣ್ಣವಾದವರು ಇದ್ದಾರೆ. ಇದು ಕನ್ನಡ ಸಿನಿಮಾ ರಂಗದ ಪಾಲಿಗೆ ಹೊಸದೇನೂ ಅಲ್ಲ. ಇದೀಗ ಆ ಸಾಲಿಗೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮೊಮ್ಮಗ ಜ್ಯೇಷ್ಠವರ್ಧನ್ ಕೂಡ ಎಂಟ್ರಿ ಆಗೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ವಿಷ್ಣುವರ್ಧನ್ ಮೊಮ್ಮಗ ಕನ್ನಡ ಸಿನಿಮಾ ರಂಗಕ್ಕೆ ಬರೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಮೂಲಕ ವಿಷ್ಣುವರ್ಧನ್ ಅವರ ನಾಲ್ಕನೇ ತಲೆಮಾರು ಕನ್ನಡ ಸಿನಿಮಾ ರಂಗಕ್ಕೆ ಬರೋದಕ್ಕೆ ರೆಡಿಯಾಗಿ ನಿಂತಿದೆ. ಹಾಗಾದ್ರೆ ವಿಷ್ಣುವರ್ಧನ್ ಮೊಮ್ಮಗ ಯಾರು, ಇವರ ಹಿನ್ನೆಲೆ ಏನು, ಈಗ ಏನ್ ಮಾಡ್ತಿದ್ದಾರೆ, ಮೊದಲು ಮಾಡ್ತಿರೋ ಸಿನಿಮಾ ಯಾವುದು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ವಿಷ್ಣುವರ್ಧನ್ ತಂದೆ ಎಚ್ ಎಲ್ ನಾರಾಯಣ್ ರಾವ್ ಬರಹಗಾರರಾಗಿ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದವರು. ಬಳಿಕ ವಂಶವೃಕ್ಷ ಸಿನಿಮಾ ಮೂಲಕ ವಿಷ್ಣು ಬಣ್ಣದ ಲೋಕಕ್ಕೆ ಬಂದ್ರು. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವು ಚಿತ್ರದಿಂದ ಸ್ಟಾರ್ ನಟನಾಗಿ ಹೊರಹೊಮ್ಮಿದ್ರು. ನಟಿ ಭಾರತಿ ವಿಷ್ಣುವರ್ಧನ್ ಕೂಡ ಸಿನಿಮಾ ರಂಗದಲ್ಲೇ ಮಿಂಚಿದ ಮಹಾನ್ ನಾಯಕಿ. ಕೊನೆಗೆ ಇದೇ ಜೋಡಿ ಪ್ರೀತಿಸಿ ಮದುವೆಯನ್ನೂ ಆಗುತ್ತೆ. ನಟ ವಿಷ್ಣುವರ್ಧನ್ಗೆ ಸ್ವಂತ ಮಕ್ಕಳು ಆಗದೇ ಇದ್ದಿದ್ರಿಂದ ಇಬ್ರು ಹೆಣ್ಮಕ್ಳನ್ನ ದತ್ತು ಪಡಿತಾರೆ. ಇಬ್ರು ಕೂಡ ಸಂಬಂಧಿಕರ ಮಕ್ಕಳೇ ಅನ್ನೋದು ವಿಶೇಷ. ಹೆಣ್ಮಕ್ಳನ್ನ ದತ್ತು ಪಡೆದ್ರು ಯಾವತ್ತೂ ದತ್ತು ಮಕ್ಕಳು ಅಂತ ನೋಡ್ಲೇ ಇಲ್ಲ. ಸ್ವಂತ ಮಕ್ಕಳನ್ನು ಅಷ್ಟು ಪ್ರೀತಿಯಿಂದ ಸಾಕ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಇಷ್ಟ ಪಡ್ತಾ ಇದ್ರು. ತಮ್ಮಿಬ್ರು ಮಕ್ಕಳನ್ನ ತಮ್ಮ ಕಣ್ಣುಗಳು ಅನ್ನೋ ಹಾಗೆ ಕಾಣ್ತಾ ಇದ್ರು. ವಿಷ್ಣುವರ್ಧನ್ ಅವರ ಮೊದಲ ಮಗಳು ಕೀರ್ತಿಯನ್ನ ಮದುವೆಯಾಗಿದ್ದು ನಟ ಅನಿರುದ್ಧ ಜತ್ಕರ್. ವಿಷ್ಣುವರ್ಧನ್ ಅವರ ಹೆಣ್ಮಗಳು ಸಿನಿಮಾ ರಂಗಕ್ಕೆ ಬಾರದೇ ಇದ್ರೂ ಸಹ ಸಿನಿಮಾ ರಂಗದಲ್ಲೇ ಇದ್ದ ಹುಡುಗನನ್ನ ತಮ್ಮ ಅಳಿಯನನ್ನಾಗಿ ಮಾಡ್ಕೊಳ್ತಾರೆ. ಅಲ್ಲಿಗೆ ಮೂರನೇ ತಲೆಮಾರು ಕೂಡ ಸಿನಿಮಾ ರಂಗದಲ್ಲಿ ಮಿಂಚಿದಂತಾಗುತ್ತೆ. ಆತ್ಮೀಯರೇ, ಕೀರ್ತಿ ವಿಷ್ಣುವರ್ಧನ್ ಹಾಗೂ ಅನಿರುದ್ಧ ದಂಪತಿಗೆ ಇಬ್ರು ಮಕ್ಕಳು. ಮಗನ ಹೆಸರು ಜ್ಯೇಷ್ಠವರ್ಧನ್, ಇನ್ನೊಬ್ಳು ಮಗಳು. ಇದೇ ಜ್ಯೇಷ್ಠವರ್ಧನ್ ಈಗ ಅಜ್ಜನಂತೆ ದೊಡ್ಡ ಸ್ಟಾರ್ ಆಗೋ ಕನ್ಸ್ ಕಾಣ್ತಿದ್ದಾರೆ. ಅಜ್ಜನಂತೆ ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಛಾಪು ಮೂಡಿಸ್ಬೇಕು ಅಂತ ಉತ್ಸುಕರಾಗಿದ್ದಾರೆ. ಬಣ್ಣದ ಲೋಕಕ್ಕೆ ಬರೋದಿಕ್ಕೆ ಏನೆಲ್ಲ ತಯಾರಿ ಮಾಡ್ಕೊಳ್ಬೇಕು ಅದನ್ನೆಲ್ಲ ಮಾಡ್ ಮುಗಿಸಿದ್ದಾರೆ. ಈಗಾಗಲೇ ಡಾನ್ಸ್, ಆಕ್ಟಿಂಗ್ ಕಲಿತಾ ಇದ್ದು ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನಲ್ಲಿ ಪದವಿ ಪಡೆದಿರುವ ಜ್ಯೇಷ್ಠವರ್ಧನ್ ಬಣ್ಣದ ಲೋಕದ ಕನ್ಸ್ ಕಾಣ್ತಾ ಇದ್ದಾರೆ. ಇತ್ತೀಚೆಗೆ Jyeshthavardhan special photo shoot viral ಆಗಿತ್ತು. ಇನ್ಸ್ಟಾಗ್ರಾಂನಲ್ಲಿ ಆಕ್ಟಿವ್ ಆಗಿರುವ ವಿಷ್ಣುವರ್ಧನ್ ಮೊಮ್ಮಗ ತಮ್ಮ ಸ್ಟೈಲಿಶ್ ಲುಕ್ನಿಂದಲೇ ಎಲ್ಲರ ಗಮನ ಸೆಳೀತಾ ಇದ್ದಾರೆ. ಆತ್ಮೀಯರೇ, ಜ್ಯೇಷ್ಠ ಅವರ ಸಿನಿಮಾ ರಂಗದ ಅಧೂರಿ ಎಂಟ್ರಿ ಬಗ್ಗೆ ಬಿಸಿ ಬಿಸಿ ಚರ್ಚೆ ಶುರುವಾಗಿದೆ.
ಈ ಬಗ್ಗೆ ತಮ್ಮ ಮನದಾಳ ಹಂಚಿಕೊಂಡಿರೋ ನಟ ಅನಿರುದ್ಧ್, ಎಲ್ಲರ ಆಶೀರ್ವಾದ ಹಾರೈಕೆ ಇದ್ರೆ ಜ್ಯೇಷ್ಠ ಸಿನಿಮಾ ರಂಗಕ್ಕೆ ಬರ್ತಾನೆ. ಈಗಾಗಲೇ ಇದಕ್ಕಾಗಿ ಮಗ ಸಿದ್ಧತೆ ಕೂಡ ನಡೆಸಿದ್ದಾರೆ ಅಂದಿದ್ದಾರೆ. ಆತ್ಮೀಯರೇ, ನಟ ಅನಿರುದ್ಧ್ ತಮ್ಮ ಮಗನ ಬಗ್ಗೆ ಹತ್ತಾರು ಕನ್ಸ್ ಕಟ್ಟಿದ್ದಾರೆ. ಹೀಗಾಗಿಯೇ ಸಕಲ ತಯಾರಿ ನೀಡ್ತಿರೋದು. ಖಂಡಿತ ಜ್ಯೇಷ್ಠ ಸಿನಿಮಾ ರಂಗಕ್ಕೆ ಬರ್ತಾರೆ. ಅದಕ್ಕೆ ಎಲ್ಲರ ಆಶೀರ್ವಾದ ಹಾರೈಕೆ ಬೇಕು. ಮಗನನ್ನ ಸಿನಿಮಾ ರಂಗಕ್ಕೆ ಪರಿಚಯಿಸೋದಕ್ಕೆ ಖುಷಿ ಆಗ್ತಾ ಇದೆ. ಮೀಡಿಯಾ ಅಂಡ್ ಮಾಸ್ ಕಮ್ಯುನಿಕೇಶನ್ ವಿಭಾಗದಲ್ಲಿ ಪದವಿ ಪಡ್ಕೊಂಡಿದ್ದಾನೆ. ಮೊದಲಿನಿಂದಲೂ ಡಾನ್ಸ್ ಅಭ್ಯಾಸ ಮಾಡ್ತಿದ್ದಾನೆ. ಇತ್ತೀಚೆಗೆ ತಮಿಳುನಾಡಿನ ಆದಿಶಕ್ತಿ ಥಿಯೇಟರ್ನಲ್ಲಿ ವರ್ಕ್ಶಾಪ್ ಮುಗಿಸ್ ಬಂದಿದ್ದಾರೆ. ವಿಷ್ಣುವರ್ಧನ್ ಅವರ ಮೊಮ್ಮಗ ಅವರಂತೆಯೇ ಆರಡಿ ಕಟ್ಔಟ್. ಹೀಗಾಗಿಯೇ ಹಲವರು ಜ್ಯೇಷ್ಠರನ್ನ ಹಾಕೊಂಡು ಸಿನಿಮಾ ಮಾಡ್ತೀವಿ ಅಂತ ಮಾತುಕತೆ ನಡೆಸಿ ಹೋಗಿದ್ದಾರಂತೆ. ಹೆತ್ತವರು ಕೂಡ ಒಳ್ಳೆ ಸ್ಕ್ರಿಪ್ಟ್ ಹುಡುಕ್ತಾ ಇದ್ದಾರೆ. ಆದ್ರೆ ಅನಿರುದ್ಧ್ಗೆ ನಾವೇ ಸಿನಿಮಾ ನಿರ್ಮಾಣ ಮಾಡಬೇಕು ಅನ್ನೋ ಆಲೋಚನೆ ಇಲ್ಲ. ಒಳ್ಳೆ ಸ್ಕ್ರಿಪ್ಟ್, ಬ್ಯಾನರ್ ತಂಡ ಸಿಕ್ಕರೆ ನಟಿಸ್ತಾರೆ ಅಂತ ಮಗನ ಮುಂದಿನ ಪಯಣದ ಬಗ್ಗೆ ಅನಿರುದ್ಧ್ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಆತ್ಮೀಯರೇ, ದಾದಾ ಮೊಮ್ಮಗ ಜ್ಯೇಷ್ಠವರ್ಧನ್ ಇನ್ಸ್ಟಾಗ್ರಾಂನಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಪದೇ ಪದೇ ಫೋಟೋ ಶೂಟ್ ಮಾಡಿಸಿ ಹಂಚ್ಕೊಳ್ತಿರ್ತಾರೆ. ಜ್ಯೇಷ್ಠಾಗೆ ಸ್ನೇಹಿತರ ಬಳಗ ದೊಡ್ಡದಿದೆ. ಇನ್ಸ್ಟಾಗ್ರಾಂನಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಫಾಲೋವರ್ಸ್ ಇದ್ದು ಯಾವುದೇ ಪೋಸ್ಟ್ ಹಾಕಿದ್ರೂ ಲೈಕ್ ಕಮೆಂಟ್ಸ್ ಗಳ ಸುರಿಮಳೆಯಾಗುತ್ತೆ. ನಿಮ್ಮನ್ನ ಆದಷ್ಟು ಬೇಗ ತೆರೆ ಮೇಲೆ ನೋಡಲು ಕಾಯ್ತಾ ಇದ್ದೀವಿ ಅಂತ ಕಮೆಂಟ್ ಮಾಡೋರೇ ಜಾಸ್ತಿ. ವಿಷ್ಣುವರ್ಧನ್ ಹೋದ ಮೇಲೆ ಅವರ ಅಭಿಮಾನಿಗಳಿಗೆ ಅವರ ಜಾಗ ತುಂಬೋ ಕಲಾವಿದ ಸಿಗ್ಲಿಲ್ಲ. ವಿಷ್ಣು ಕುಟುಂಬದಿಂದಲೂ ಯಾರೂ ಬಣ್ಣದ ಬದುಕಿಗೆ ಕಾಲಿಡ್ಲಿಲ್ಲ. ಅಳಿಯ ಅನಿರುದ್ಧ್ ಒಂದಿಷ್ಟು ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿದ್ರೂ ಸಹ ಮಾವನಂತೆ ಸಕ್ಸಸ್ ಸಿಗ್ಲಿಲ್ಲ. ಒಂದೆರಡು ಸಿನಿಮಾಗೆ ಮಾತ್ರ ಸೀಮಿತವಾಗಿ ಹೋದ್ರು. ಹೀಗಾಗಿ ವಿಷ್ಣುವರ್ಧನ್ ಅಭಿಮಾನಿಗಳು ಮರಿ ವಿಷ್ಣುವರ್ಧನ್ಗಾಗಿ ಕಾದ್ ಕೂತಿದ್ದಾರೆ. ಜೂನಿಯರ್ ದಾದ ಅದ್ಧೂರಿಯಾಗಿ ಬರಲಿ ಅಂತ ಕನ್ಸ್ ಕಾಣ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.